ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಆರೋಗ್ಯಪೂರ್ಣವಾಗಿದ್ದಾನೆ ಎಂಬತಕ್ಕಂಥದ್ದನ್ನು ಇಪ್ಪತ್ತು ವರ್ಷದ ಮೇಲ್ಪಟ್ಟವರು, ಎಂಬತ್ತು ವರ್ಷದ ಒಳಪಟ್ಟವರು, ಯಾವುದೇ ಕಾಯಿಲೆಗಳಿರಲಿ, ಯಾವುದೇ ಸಮಸ್ಯೆ ಇರಲಿ, ಆತ್ಮಗಳ ಸಮಸ್ಯೆ ಇರಲಿ, ತಾಂತ್ರಿಕ ಸಮಸ್ಯೆಗಳು, ವಾಮಾಚಾರದ ಸಮಸ್ಯೆಗಳಿರಲಿ ಅಥವಾ ಬೇರೆ ಯಾವುದೇ ಕಾರಣಗಳಿರಲಿ, ಅದರಿಂದ ದೇಹ ನಷ್ಟ ಆಗಿದ್ದರೆ, ಮನಸ್ಸನ್ನು ಹಾಳಾಗಿದ್ದರೆ ಅಥವಾ ಆರ್ಥಿಕ ಸಮಸ್ಯೆ ಉಂಟಾಗಿದ್ದರೆ, ಜೀವನದಲ್ಲಿ ಸಮಸ್ಯೆಗಳು ಉಂಟಾಗಿದ್ದರೆ ಮನುಷ್ಯ ಆರೋಗ್ಯಪೂರ್ಣವಾಗಿದ್ದಾರೆ, ಈ ಸಮಸ್ಯೆಗಳೆಲ್ಲವೂ ಕೂಡ ತಾತ್ಕಾಲಿಕ ಅಥವಾ ಈ ಸಮಸ್ಯೆಗಳೇ ಅಲ್ಲ ಎಂಬತಕ್ಕಂಥದ್ದನ್ನು ತಿಳಿಯೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕ್ಬೋದು ಅಥವಾ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಬರಿಬೋದು. ಯೋಗ್ಯ ಕಮೆಂಟ್ಗಳಿಗೆ ವಿಡಿಯೋಗಳನ್ನು ಕೂಡ ಮಾಡ್ತೇನೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಂದು ಮುಂದುವರಿಸ್ತಾ ಇದ್ದೇನೆ. ಮನುಷ್ಯನ ದೇಹದ ರಚನೆಯನ್ನು ಭಗವಂತ ಹೇಗೆ ಮಾಡಿದ್ದಾರೆ ಅಂದರೆ ಅದ್ಭುತವಾದಂತಹ ರಚನೆ. ಈ ಅದ್ಭುತವಾದಂಥ ರಚನೆ ಅಂತ ಯಾಕೆ ಹೇಳ್ತೇವೆ ಅಂದರೆ, ಗಮನಿಸಿ, ಒಂದು ಯಾವುದೇ ವಸ್ತುಗಳನ್ನು ನೀವು ತಯಾರು ಮಾಡಿದ್ರೆ ಅದನ್ನು ನೀವು ವಿಮಾನ ಅಂತಾನೆ ಇಟ್ಕೊಳ್ಳಿ. ವಿಮಾನವನ್ನು ತಯಾರು ಮಾಡಲಿಕ್ಕೆ ವಿಶೇಷವಾಗಿ ಉತ್ತಮದಲ್ಲಿ ಉತ್ತಮವಾದಂಥ ಇನ್ಸ್ಟ್ರುಮೆಂಟನ್ನು ಬಳಸಲಾಗತ್ತೆ. ಉದಾಹರಣೆಗೆ ಯಾವುದೋ ಒಂದು ಸೆಕ್ಯೂರಿಟಿ ಪರ್ಪಸ್ಗೆ ಒಂದು ದೊಡ್ಡ ಹೈಟೆಕ್ ಗಾಡಿಯನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಆ ಗಾಡಿ ನಿರ್ಮಾಣಕ್ಕೆ ಒಳ್ಳೊಳ್ಳೆ ವಸ್ತುಗಳನ್ನು ಬಳಸಲಾಗಿರುತ್ತೆ. ಅಲ್ಲಿ ಅಲ್ಯೂಮಿನಿಯಂ ಬಳಸಲಾಗಿರುತ್ತೆ, ಕೆಲ ಚಿನ್ನದ ಲೇಪನಗಳನ್ನೇ ಬಳಸಲಾಗಿರುತ್ತೆ, ವಜ್ರದ ಒಂದು ಅಂಶಗಳನ್ನೇ ಬಳಸಲಾಗಿರುತ್ತೆ. ಯಾವುದು ಕರಗೋದಿಲ್ಲ, ಯಾವುದು ಒಂದು ಗೋಲಿ ಹೊಡೆದ್ರೂ ಕೂಡ, ಅಂದರೆ ಒಂದು ಶೂಟ್ ಮಾಡಿದ್ರೂ ಕೂಡ ಡೆಸ್ಟ್ರಾಯ್ ಆಗೋದಿಲ್ಲ, ಹಾನಿಗೊಳಗಾಗೋದಿಲ್ಲ. ಆ ರೀತಿಯಾದಂಥದ್ದನ್ನು ಕೂಡ ನಿರ್ಮಾಣ ಮಾಡಿರ್ತಾರೆ. ಇಂತಹ ಯಾವುದೇ ರೀತಿಯಾದಂಥ ಒಂದು ರೀತಿಯಾಗಿ ವೆಪನ್ಸ್ ಅಂದರೆ ರಕ್ಷಣೆಗೆ ಆಯುಧದ ರೂಪದಲ್ಲಿ ರಚನೆ ಮಾಡಿರ್ತಕ್ಕಂಥ ಒಂದು ವಿಮಾನನ್ನೇ ತಗೊಳ್ಳಿ, ಆ ರೀತಿಯಾಗಿ ಹೈಟೆಕ್ ಆಗಿರ್ತಕ್ಕಂಥ ಕಾರುಗಳು, ಗಾಡಿಗಳನ್ನೇ ತಗೊಳ್ಳಿ. ಅವನ್ನ ಅಂದರೆ ಆ ಒಂದು ಗಾಡಿಗಳನ್ನು, ವಿಮಾನವನ್ನು ಮತ್ತು ಈ ಥರ ವಸ್ತುಗಳನ್ನು ಕೂಡ ಹಾಗೆ ಕಲ್ಪನೆ ಮಾಡ್ಕೊಬೇಡಿ. ಇಂತಹ ವಸ್ತುಗಳನ್ನು ಬಳಸದೆ ಅಥವಾ ಯಾವುದೋ ಒಂದು ಜಾಗದಲ್ಲಿ ಅನ್ ಇಟ್ಟು ಅಥವಾ ಆ ಇಟ್ಟಂತಹ ವಸ್ತುಗಳನ್ನು ಅನಿಯಂತ್ರಿತವಾಗಿ ಕೂಡ ಬಳಸಿದ್ದರೆ, ಈ ಪದ ತಗೋಬೇಡಿ, ಹೆಚ್ಚು ಬಳಕೆಯನ್ನು ಮಾಡಿದರೆ, ವಿಮಾನ ಆಗಿರ್ಬೋದು, ಕಾರಾಗಿರ್ಬೋದು, ಅಥವಾ ಬೇರೆ ಇನ್ಯಾವುದಾದ್ರೂ ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂಥ ಮಷೀನರಿ, ಅದು ಹೈಟೆಕ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಹೈಟೆಕ್, ಒಳ್ಳೆ ಕ್ವಾಲಿಟಿ. ಅದನ್ನು ನಿರಂತರ ಬಳಸ್ಬಿಟ್ಟಿದ್ದಾರೆ ಅಂದ್ಕೊಳ್ಳಿ, ಏನು ಮಹಾ ವರ್ಷಗಳದು ಬಳಕೆ ಬರುತ್ತೆ. ಬಂದರೆ ಒಂದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ಬಳಸಿದ್ರೆ ಅದು ಹಳೆ ಗಾಡಿ ಆಯಿತು, ಹಳೆ ವಿಮಾನ ಆಯಿತು ಅಂತ ಹೈಟೆಕ್ ಬಳಸಿರ್ತಾರೆ ಅದನ್ನು ನಿರ್ಮಾಣ ಮಾಡಲಿಕ್ಕೆ ವಸ್ತುಗಳನ್ನು.
ಅದಕ್ಕೆ ಇಪ್ಪತ್ತೈದು ಮೂವತ್ತು ವರ್ಷ ಅದು ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂಥದ್ದಕ್ಕೆ ಆಯಸ್ಸು ಅಥವಾ ಅದರ ಕ್ಷಮತೆ. ಬಳಸಿದರೆ ಚಕ್ರಗಳು ಹೋಗಿರೋದು ಅಥವಾ ಬೇರೆ ಇಂಜಿನ್ ಹೋಗಿರೋದು ಏನಾದರೂ ಒಂದು ಸಮಸ್ಯೆ ಇರುತ್ತೆ, ಬಂದ್ಬಿಡುತ್ತೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಅಂದರೆ ಗಾಡಿಗಳು. ಈ ರೀತಿಯಾಗಿ ಹೈಟೆಕ್ಕಾಗಿ ನಿರ್ಮಾಣ ಮಾಡಿರೋದೇ ಅದು ಮನುಷ್ಯ ಬಳಸ್ತಾ ಇದ್ದಷ್ಟು ಕೇರ್ ಮಾಡ್ಕೊಂಡು ನೋಡ್ಕೋತಾ ಇದ್ರೂ ಕೂಡ ಹಾಳಾಗ್ತವೆ ಅಂದರೆ ನಿಮ್ಮನ್ನು ಕಂಪೇರ್ ಮಾಡ್ಕೊಳ್ಳಿ ಅದಕ್ಕೆ. ಮನುಷ್ಯನಿಗೆ ನೂರರಿಂದ ನೂರ ಇಪ್ಪತ್ತೈದು ವರ್ಷದವರೆಗೂ ಆಯಸ್ಸಿದ್ದು ಬದುಕ್ತಾರೆ. ಮುನ್ಮೊನ್ನೆ ಯಾರು ನೂರ ಇಪ್ಪತ್ತೇಳು ವರ್ಷಕ್ಕೆ ಸತ್ತೋದ್ರು ಅಲ್ವಾ? ಮುನ್ಮೊನ್ನೆ ಅಂದರೆ ಸ್ವಲ್ಪ ಕೆಲ ತಿಂಗಳುಗಳ ಹಿಂದೆ ಯೋಗ ಪಟು ಅಥವಾ ಯೋಗವನ್ನು ಮಾಡ್ತಾ ಇರ್ತಕ್ಕಂತಹ ಒಂದು ಯೋ ಉತ್ತಮವಾದಂಥ ಜೀವ ಅದೇನು ಬದುಕಿತ್ತು, ನೂರ ಇಪ್ಪತ್ತೇಳು ವರ್ಷಗಳು ಬದುಕಿದ್ರು ಅವರು. ಇಲ್ಲಿ ತಗೊಳ್ಳಿ, ಆ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಚರ್ಮ ಎಂಬತಕ್ಕಂಥದ್ದನ್ನು ತಯಾರು ಮಾಡಿದವ್ರು ಯಾರು? ಭಗವಂತ. ಮನುಷ್ಯ ನಿರ್ಮಾಣದಲ್ಲಿ ಯಾವ ಒಂದು ತಯಾರು ಮಾಡಿದ್ರು ಆ ಚರ್ಮ ಬಲು ತೆಳು, ಒಂದು ಬ್ಲೇಡಿಂದ ಕುಯ್ದ್ರೂ ಹರ್ಕೊಂಡು ಹೋಗುತ್ತೆ, ಒಂದು ಚಾಕು ಏನಾದರೂ ಒಂದು ಕಡ್ಡಿಗೀರ್ಕೊಂಡ್ರು ಒಂದು ಮುಳ್ಗೀರ್ಕೊಂಡ್ರು ಯಾವುದಾದ್ರೂ ಒಂದು ವಸ್ತುಗಳು ಚೂಪಾಗಿರ್ತಕ್ಕಂಥದ್ದು ಹೊಡೆದ್ರು ಕೂಡ ಹರಿದೋಗುತ್ತೆ, ಗಾಯ ಆಗತ್ತೆ ಅಂತ ಅರ್ಥ. ಆ ರೀತಿಯಾಗಿ ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ಚರ್ಮ ನೂರ ಇಪ್ಪತ್ತೇಳು ವರ್ಷ ಬದುಕುತ್ತೆ. ಗಮನಿಸಿ. ಅದೇ ಕಣ್ಣುಗಳು ದೃಷ್ಟಿ ನೋಡ್ತಾನೇ ಇರುತ್ತೆ ಚೆನ್ನಾಗಿ ನೋಡಿಕೊಂಡ್ರೆ. ಶಿವಕುಮಾರ್ ಸ್ವಾಮೀಜಿ ನೂರ ನಾಲ್ಕು ನೂರ ಆರು ವರ್ಷದಲ್ಲೂ ಕೂಡ ಕನ್ನಡಕ ಇಲ್ದಲ್ಲಿ ಇಂಗ್ಲೀಷ್ ಓದೋರು. ಅದು ನ್ಯೂಸ್ ಪೇಪರ್ಗಳಲ್ಲಿ ಸಣ್ಣ ಸಣ್ಣ ಅಕ್ಷರ. ಚೆನ್ನಾಗಿ ನೋಡ್ಕೊಂಡ್ರಷ್ಟು ಬಾಳುತ್ತೆ. ಆ ಕಣ್ಣಮ್ಮ ಆ ಕಣ್ಣನ್ನು ನೋಡಿ ಹತ್ತು ವರ್ಷ ಇಪ್ಪತ್ತು ವರ್ಷಕ್ಕೆ ಕನ್ನಡಕ ಹಾಕೊಂಡಿರ್ತಾವೆ ಮಕ್ಕಳು. ಹಾಂ, ಅವರು ನೂರ ನಾಲ್ಕು ಚೆನ್ನಾಗಿ ನೋಡಿಕೊಂಡ್ರೆ ನೂರ ನಾಲ್ಕು ನೂರ ಹತ್ತು ವರ್ಷದವರೆಗೂ ಕೂಡ ಕಣ್ಣುಗಳು ಚೆನ್ನಾಗಿದ್ವು ಅಂದರೆ ಭಗವಂತ ರಚನೆ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ, ಎಷ್ಟೊಂದು ಸಕ್ಷಮ. ಅದೇ ಆ ಕಣ್ಣಿಗೆ ಆ ಕಣ್ಣು ಕಾಣದೇ ಇರ್ತಕ್ಕಂಥದ್ದು, ಕಣ್ಣು ಕೆಂಪಾಗೋದು, ಹಾಳಾಗೋದು ಇಂಥದ್ದೆಲ್ಲ ಆಗುತ್ತೆ. ಆದರೂ ಕೂಡ ರಕ್ಷಣೆ ಮಾಡಿಕೊಂಡ್ರೆ ಇಲ್ಲಿವರೆಗೆ ಬಾಳತ್ತದು ನೂರು ನೂರರ ಮೇಲ್ಪಟ್ಟು ಆಯಸ್ಸಿನವರೆಗೂ ಬದುಕುತ್ತೆ. ಕಿವಿ ಶ್ರವಣ ಶಕ್ತಿ, ಮಾತನಾಡ್ತಕ್ಕಂಥದ್ದು ಈಗ ಲಕ್ಷಗಟ್ಟಲೆ ಪದಗಳನ್ನು ಮಾತಾಡ್ಬಿಡ್ತಾರೆ ಮನುಷ್ಯ ಹುಟ್ಟಿ ಸಾಯೋದ್ರೊಳಗಡೆ. ಒಂದು ಎಜುಕೇಟೆಡ್ ಮಾಡ್ತಕ್ಕಂಥ ಸಂಸ್ಥೆಗಳನ್ನು ನೀವು ನೋಡಿ, ಶಿಕ್ಷಣ ವಿಭಾಗ, ಟೀಚರ್ಗಳು, ಪ್ರಾಧ್ಯಾಪಕರು, ಲೆಕ್ಚರರು ಅಂತ ಕರೀತಾರೆ. ಹಾಗೆ ಟಿ ವಿ ಮಾಧ್ಯಮದಲ್ಲಿರೋರು, ಹಾಗೆ ಭಾಷಣಕಾರರು, ರಾಜಕೀಯದವರು, ಮಾತನಾಡ್ತಕ್ಕಂಥ ವಿಭಾಗದವ್ರು ತಗೊಳ್ಳಿ, ಅವ್ರ ನಾಲ್ಗೆ ತಗೊಳ್ಳಿ, ಅವ್ರ ನಾಲ್ಗೆ ಒಳಗಡೆಯಿಂದ ಬರ್ತಕ್ಕಂಥ ಧ್ವನಿ ತಗೊಳ್ಳಿ, ಅವ್ರು ಎಲ್ಲಿ ಈ ಲಕ್ಷಗಟ್ಟಲೆ ಪದಗಳನ್ನು ಕಟ್ಟಿ ಮೂಟೆ ಕಟ್ಟಿ ಆ ಹೊಟ್ಟೆ ಒಳಗಡೆ ಇಟ್ಕೊಂಡಿದ್ದಾರೆ ಅಥವಾ ದೇಹದೊಳಗಡೆ ಇಟ್ಕೊಂಡಿದ್ದಾರೆ. ಆದರೂ ಅವರು ಲಕ್ಷಗಟ್ಟಲೆ ಪದಗಳನ್ನು ಮಾತಾಡ್ತಾರೆ ಜೀವನ ಪರ್ಯಂತ. ಅದು ಎಲ್ಲಿಂದ ಬಂತು ಅಂತ ಅದ್ಭುತ ರಚನೆ, ಅದ್ಭುತವಾದಂಥ ರಚನೆ ಭಗವಂತ ನಿರ್ಮಾಣ ಮಾಡಿರೋದು. ಅಂಥ ಹೈಟೆಕ್ ಆಗಿ ರೆಡಿ ಮಾಡಿರ್ತಕ್ಕಂಥ ದೊಡ್ಡ ದೊಡ್ಡ ಬಿಲ್ಡಿಂಗುಗಳು ಉಳಿಯೋದಿಲ್ಲ, ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆದರೆ ಹಳೆವಾಗ್ಬಿಡ್ತವೆ.
ಅಂಥದ್ರಲ್ಲಿ ಈ ದೇಹಕ್ಕೆ ರೋಗ ಬರುತ್ತೆ, ಕೀಟಾಣು ಹೊತ್ಕೊಳ್ಳುತ್ತೆ, ಗಾಯ ಆಗುತ್ತೆ, ಅದಾಗದೆ ಇದಾಗ ಅಂತಹದ್ರಲ್ಲೂ ಕೂಡ ಒಂದು ನೂರಿಪ್ಪತ್ತೈದು ವರ್ಷ ಬದುಕ್ತಕ್ಕಂಥ ಒಂದು ಚರ್ಮ, ಕಣ್ಣು, ಕಿವಿ, ಬಾಯಿ, ಮಾತನಾಡ್ತಕ್ಕಂಥದ್ದು, ನಡಿತಕ್ಕಂಥ ಕಾಲು, ಇರ್ತಕ್ಕಂಥ ಕೈ, ಇದೆಲ್ಲ ಎಷ್ಟು ಅದ್ಭುತ ರಚನೆ. ಹಾಗೆಯೇ ಮೂಳೆಗಳನ್ನು ವಿಶೇಷವಾಗಿ ಗಮನಿಸಿ. ಅವರು ಮನುಷ್ಯರು ಯಾವ ಶತಮಾನದಲ್ಲಿ ಅವರು ಇದ್ದರು ಅಂತ ತಿಳಿಬೇಕಂದ್ರೆ ಮೂಳೆಗಳ ಬಗ್ಗೆ ಟೆಸ್ಟ್ ಮಾಡಲಾಗತ್ತೆ. ಇದು ಇಷ್ಟನೇ ಶತಮಾನದ ಪ್ರಾಣಿ, ಡೈನೋಸರ್ ಮೂಳೆಗಳು ಅಥವಾ ಮನುಷ್ಯರ ವರ್ಗ ಏನು ಬದುಕಿ ಸತ್ತೋಗಿದ್ರು ಅವ್ರ ಮೂಳೆಗಳು ಯಾವ ಕಾ ಏನು ಕಾರಣ ಆಗಿತ್ತು, ಸುನಾಮಿ ಆಗಿತ್ತು, ಭೂಕಂಪ ಆಗಿತ್ತು, ಹೇಗೆ ಸತ್ತೋಗಿದ್ರು, ಆಯಸ್ಮುಕ್ತ ಸತ್ತೋಗಿದ್ರು, ಹೇಗೋ ಅವರ ಪರಿಶೀಲನೆ ಮಾಡಿ ಅವ್ರದ್ರ ಟೆಸ್ಟ್ ಮಾಡಿದ್ರೆ ಅವ್ರಿಗೆ ಸಿಗೋದೆ ನಿಮ್ಗೇನು ಸಿಗೋದಿಲ್ಲ, ಚರ್ಮ ಸಿಗೋದಿಲ್ಲ, ಮಾಂಸ ಸಿಗೋದಿಲ್ಲ, ಅದು ಸಿ ಏನು ಸಿಗೋದಿಲ್ಲ, ಕಣ್ಣು ಕಿವಿ ಏನು ಸಿಗೋದಿಲ್ಲ, ಅದು ಮೂಳೆ ಸಿಗ್ತಾವೆ. ಅಂದರೆ ಎಷ್ಟು ಗಟ್ಟಿ ಈಗ ನೀವಿರೋ ನೀವಿರೋ ದೇಹದಲ್ಲಿದೆ ಮೂಳೆ, ಅದೆಷ್ಟು ಗಟ್ಟಿ, ಭಗವಂತ ಎಷ್ಟು ಗಟ್ಟಿ ರಚನೆ ಮಾಡಿದ್ದಾರೆ. ಅದರಿಂದಾಗಿ ನನ್ನ ದೇಹದಲ್ಲಿ ಇಪ್ಪತ್ತು ವರ್ಷದ ಮೇಲ್ಪಟ್ಟು ಎಂಬತ್ತು ವರ್ಷದ ಒಳಪಟ್ಟು ನನ್ನ ದೇಹ ಹಾನಿಗೊಳಗಾಗಿದೆ, ರೋಗದಿಂದ ಕೂಡಿದೆ, ಅದಾಗಿದೆ ಇದಾಗಿದೆ, ಈ ಬಾಧೆಗೆ ಹೋಗಬೇಡಿ, ಈ ಮಾನಸಿಕ ಕುಗ್ಗುವಿಕೆ ಎಂಬತಕ್ಕಂಥದ್ದಕ್ಕೆ ಹೋಗಬೇಡಿ. ದೇಹ ಬಲು ಗಟ್ಟಿ ರಚನೆ ಮಾಡಿರ್ತಾರೆ. ಅದರ ಮಧ್ಯದಲ್ಲಿ ಏನಾದರೂ ಸಮಸ್ಯೆ ಆಗಿದ್ರೆ ಆ ಸಮಸ್ಯೆ ನಿಜವಾಗ್ಲೂ ಸಮಸ್ಯೆನಾ ಅಥವಾ ನಾನು ಆರೋಗ್ಯಪೂರ್ಣವಾಗಿದ್ದೀನಾ ಅಂತ ನೀವು ಟೆಸ್ಟ್ ಮಾಡ್ಕೋಬೇಕು. ಅದನ್ನು ಟೆಸ್ಟ್ ಮಾಡ್ಕೊಳ್ಳೋ ವಿಧಾನನ ನಾನಿಲ್ಲಿ ಹೇಳ್ತೇನೆ. ಆ ಒಂದು ಲಕ್ಷಣಗಳು ನಿಮಗೆ ಕಂಡು ಬಂದರೆ ಸಾಕು, ನಿಮ್ಮ ದೇಹ ಹಂಡ್ರೆಡ್ ಪರ್ಸೆಂಟ್ ಆರೋಗ್ಯಪೂರ್ಣವಾಗಿದೆ ಅಂತಾನೆ ನೀವು ಖಚಿತಪಡಿಸ್ಕೋಬೇಕು. ಏಕೆಂದರೆ ಯಾವ ಕಲುಷಿತ ದೇಹದಲ್ಲಿ ಆರೋಗ್ಯಪೂರ್ಣತೆ ಕಂಡು ಬರೋದಿಲ್ಲ. ಭಗವಂತನ ಈ ಅದ್ಭುತ ರಚನೆ ಎಂಜಿನ್ ಏನಿದೆ, ಈ ದೇಹ ರಚನೆ ಏನಿದೆ, ಅಷ್ಟು ಸಕಾರಾತ್ಮಕ ಶಕ್ತಿಯುತವಾಗಿ ರಚನೆ ಮಾಡಿದ್ರೆ ಒಂದು ಒಂದು ನೂರ ಇಪ್ಪತ್ತೈದು ಒಂದು ನೂರ ಇಪ್ಪತ್ತೈದು ವರ್ಷಗಳು ಬಾಳುತ್ತೆ ಚೆನ್ನಾಗಿ ನೋಡಿಕೊಂಡ್ರೆ. ಅದು ಅಷ್ಟು ತೆಳು ಇರ್ತಕ್ಕಂಥ ಚರ್ಮ ಅದೇ ಬಾಳುತ್ತೆ ನೂರ ಇಪ್ಪತ್ತೈದು ವರ್ಷ. ಅಂದರೆ ಎಂಥ ಅದ್ಭುತ ರಚನೆ ಮಾಡಿ ಸ್ವಲ್ಪ ಗಮನಿಸಿ. ಅಂದರೆ ನೀವು ಅದ್ಭುತ, ನೀವು ವೀಕ್ ಅಲ್ಲ, ಅಸಮರ್ಥತೆ ಇಲ್ಲ, ಹಾನಿಕಾರಕ ಅಲ್ಲ ನೀವು. ಕ್ಷಿಪ್ರಗತಿಯಲ್ಲಿ ನೋವು ಸಮಸ್ಯೆ ಬಾಧೆಗಳಿಗೆ ಒಳಗಾಗ್ತಕ್ಕಂಥದ್ದಲ್ಲ ಭಗವಂತ ರಚನೆ ಮಾಡಿರೋದು, ಸಕಾರಾತ್ಮಕ ರಚನೆ ಮಾಡಿದ್ದಾರೆ. ಅದನ್ನು ಹಾನಿ ಪಡಿಸ್ಕೊಳ್ಳೋದಕ್ಕೆ ಬೇರೆ ಬೇರೆ ಕಾರಣ ಇದೆ, ಕರ್ಮಫಲ ಅದು ಇದು, ಈ ಜನ್ಮದಲ್ಲಿ ಒಂದು ಆಸಕ್ತಿ ಇಲ್ಲದೆ ದೇಹದ ಪಾಲನೆ ಪೋಷಣೆಯನ್ನು ಮಾಡದೆ ಇದ್ದಂಥ ಶಕ್ತಿ ಬಳಸ್ಕೊಂಡು ಮನಸ್ಸಿಗೆ ಬಂದಂತೆ ಇರ್ತಕ್ಕಂಥದ್ದು ಏನೇನು ಕಾರಣ ಇರ್ತವೆ. ಅವಿರತ ಶ್ರಮವನ್ನು ಪಡೋದು, ದೇಹದ ಬಗ್ಗೆ ಪ್ರೀತಿನೇ ಇಲ್ಲ, ದೇಹದ ಬಗ್ಗೆ ಕಾಳಜಿನೇ ಇಲ್ಲ. ಆ ದೇಹವನ್ನು ನೋಡಿ ಯಾವ ರೀತಿಯಾಗಿ ಮನುಷ್ಯ ಮಾಡ್ಕೊಂಡಿರ್ತಾನೆ, ಆಹಾರ ಯಾವ ಕಾರಣಕ್ಕೆ ಹೇಗೆ ತಿಂತಾರೋ ಏನೋ, ಅದು ಬಿಟ್ಟರೆ ಅದಕ್ಕೆ ವಿಶ್ರಾಂತಿ ಕೊಡೋದಿಲ್ಲ. ದುಡಿತೇನೆ ದುಡಿತೇನೆ ಅಂದರೆ ಅಲ್ಲೊಂದು ಮನೆ, ಇಲ್ಲೊಂದು ಮನೆ, ಅಲ್ಲೊಂದು ಜಮೀನು, ಇಲ್ಲೊಂದು ಎಸ್ಟೇಟು, ಅಲ್ಲೊಂದು ಬಿಲ್ಡಿಂಗ್, ಅಲ್ಲೊಂದು ವ್ಯಾಪಾರ, ಅಲ್ಲೊಂದು ಉದ್ಯಮ, ಅದು ಇದು ಅದು ಇದು ಅಂತ ಮಾಡ್ಕೊಂಡು ಪಾಪ ಅವರನ್ನು ಅವರನ್ನೇ ಪ್ರೀತಿ ಮಾಡ್ಕೊಳ್ದೆ ಸೆಣಗ್ಲತ್ತಾರ, ಒಣಗ್ಲತ್ತಾರ, ಕಣ್ಣಾಗೆ ಮುಖ ಹೀಗೆ ತಿರ್ಚ್ಕೊಂಡಿರ್ತಾರೆ. ನೂರಾರು ರೋಗಗಳು, ನೂರಾರು ಮಾನಸಿಕ ಸಮಸ್ಯೆ, ಮನುಷ್ಯನೇ ವಿಚಿತ್ರ, ಎಲ್ಲಾನು ಬಿಟ್ಟು ಹೋಗೋದಕ್ಕೆ ಹಿಂದ್ಗಡೆ ಓಡಿ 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 ಯಾವ್ದು ತನ್ನದ್ದು ಅದ್ರ ಬಗ್ಗೆನೇ ಗಮನ ಇಲ್ಲದಂತೆ ಆಗೋಗ್ಬಿಡುತ್ತೆ ದೇಹದ ಸ್ಥಿತಿ. ಅದೇನೇ ಆಗಲಿ ಈ ವಿಷಯಕ್ಕೆ ಬರೋಣ, ನಾವು ಈ ವಿಡಿಯೋದ ವಿಚಾರಕ್ಕೆ ಬರೋಣ.
ದೇಹ ಅದ್ಭುತವಾದಂಥ ಖಜಾನೆ, ನಿಮ್ಮ ಸಂಪತ್ತು ಅಂದರೆ ಇದೇನೆ. ಈ ಪಂಚಭೂತಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ಆ ದೇಹ ಭಗವಂತ, ಅದು ಪಂಚಭೂತಗಳು ಅಂದ್ರೆ ಭಗವಂತ, ಸ್ವಯಂ ಭಗವಂತ. ಅದರಿಂದಾಗಿ ಅದು ಶಕ್ತಿಹೀನ ಅಲ್ಲ, ಶಕ್ತಿಯುತ. ಇಪ್ಪತ್ತು ವರ್ಷದ ಮೇಲ್ಪಟ್ಟವರು, ಎಂಬತ್ತು ವರ್ಷದ ಒಳಪಟ್ಟವರು ತಮ್ಮನ್ನು ತಾವು ಗಮನಿಸಿದ್ರೆ ನಾನು ಆರೋಗ್ಯಪೂರ್ಣವಾಗಿದ್ದೀನಿ ಅನ್ಬೇಕು. ಏಕೆ ಎಂಬತ್ತು ವರ್ಷದ ನಂತರದಲ್ಲಿ ಆಯಸ್ ಕೆಲಸ ಮಾಡುತ್ತೆ, ಇಲ್ಲಿಂದ ಮು ಕರ್ಮ ಫಲಗಳು ಕೆಲಸ ಮಾಡ್ತಾ ಮುಕ್ತಾಯ ಆಗೋದಕ್ಕೆ ಏನಾದ್ರು ಒಂದು ಕಾರಣ. ಅದಕ್ಕೆ ಮುಂಚಿತವಾಗಿ ಸ್ವಲ್ಪ ನೀವು ಗಮನಿಸೋದಾದರೆ ವಿಶೇಷವಾಗಿ ಈ ಒಂದು ಪ್ರಯೋಗವನ್ನು ಅವಶ್ಯವಾಗಿ ನೀವು ಮಾಡಿ. ಯಾವುದೇ ಸಂದರ್ಭದಲ್ಲಿ ಇದಕ್ಕೆ ನೀವು ಒಂದು ದಿನ ಕನ್ಸಿಡರ್ ಮಾಡಿಕೊಂಡ್ರೆ ಸರಿಯಾಗೋದಿಲ್ಲ, ಒಂದು ದಿನ ನೀವು ಪರೀಕ್ಷೆ ಮಾಡಿಕೊಂಡ್ರೆ ಸರಿಯಾಗೋದಿಲ್ಲ. ಇದನ್ನು ನೀವು ನಿಮ್ಮ ದೇಹದ ಬಗ್ಗೆ ಪಾಲನೆ ಪೋಷಣೆಗೆ ಗಮನವನ್ನು ಇಟ್ಟು, ನಿಮ್ಮ ದೇಹದ ಮೇಲೆ ಪ್ರೀತಿಯನ್ನು ತೋರುತ್ತಾ, ನಿಮ್ಮ ದ ನಿಮ್ಮ ಬಗ್ಗೆ ಕಾಳಜಿಯನ್ನು ವಹಿಸುತ್ತಾ, ನಿಮ್ಮ ಬಗ್ಗೆ ಆಸಕ್ತಿಯನ್ನು ವಹಿಸುತ್ತಾ, ನಿಮಗಿಂತ ಶ್ರೇಷ್ಠ ಬೇರೆ ನನಗೆ ಮತ್ತೊಂದು ಯಾವುದು ಇಲ್ಲ ಎಂಬ ಭಾವದಲ್ಲಿ ನಿಷ್ಠೆಯಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಒಂದು ಸಂಕಲ್ಪವನ್ನು ತಗೊಳ್ಳಿ. ನಾನು ನನ್ನನ್ನು ನಾನು ಪರೀಕ್ಷ ಪರಿಶ್ ಪರೀಕ್ಷೆ ಮಾಡ್ಕೋತಾ ಇದ್ದೇನೆ, ಅಥವಾ ನನ್ನನ್ನು ನಾನು ಸಕಾರಾತ್ಮಕಗೊಳಿಸ್ತಾ ಇದ್ದೇನೆ, ಅಥವಾ ನನ್ನನ್ನು ನಾನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಕಾರ್ಯ ಮಾಡ್ತಾ ಇದ್ದೇನೆ, ನನಗೆ ಒಳಿತು ಮಾಡು ಅಂತೇಳಿ ಕೇಳಿ. ಈ ರೀತಿ ಸಂಕಲ್ಪ ತಗೊಂಡು ಪೂಜೆ ಮನೆಯಲ್ಲಾದರೂ ತಗೋಬೋದು, ಹೊರಗಡೆನಾದರೂ ತಗೋ ತಗೊಂಡು ನೀವು ವಿಶೇಷವಾಗಿ ಗಮನಿಸಿ. ಇದಕ್ಕೆ ನೀವು ಹಣ ಖರ್ಚು ಮಾಡಬೇಕಾಗಿಲ್ಲ, ಜಸ್ಟ್ ನೀವು ಫೋಕಸ್ ಮಾಡಬೇಕು, ಗಮನಿಸಬೇಕು, ನಿಮ್ಮ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು, ನಿಮ್ಮನ್ನು ನೀವು ಗ ಗಮನಿಸಿ ಅನಲೈಸ್ ಮಾಡ್ಕೊ, ವಿಶ್ಲೇಷಣೆಯನ್ನು ಮಾಡ್ಕೊ, ಗಮನಿಸಿ ಹೇಗೆ ಅಂತ. ಯಾವಾಗ ಯಾವುದೇ ಮನುಷ್ಯ, ಆ ಮನುಷ್ಯ ನಾಳೆಯ ದಿನಕ್ಕೆ, ನಾಡಿನ ದಿನಕ್ಕೆ ಅಥವಾ ಮುಂದಿನ ವರ್ಷ ಮುಂದಕ್ಕೆ ಆಯಸ್ಸಿಗೆ ಬದುಕ್ತಾನೆ ಅಂದರೆ, ಆ ಮನುಷ್ಯ ಜಾಗೃತವಿದ್ದಾಗ ಹೇಗಾದರೂ ಗೊತ್ತಾಗ್ಬಿಡುತ್ತೆ ಜೀವನ ಹೇಗೋ ನಡೀತಾ ಇದೆ ಅನ್ಸುತ್ತೆ. ಆದರೆ ಮನುಷ್ಯನನ್ನು ನೋಡಿ ನೀವು ಬೆಡ್ ರಿಡನ್ ಆದಾಗ ಅವರಿಗೆ ಚಾನ್ಸಸ್ ಕಡಿಮೆ, ಫಿಫ್ಟಿ ಫಿಫ್ಟಿ ಇರ್ಬೋದು, ಹೋಗ್ಬೋದು, ದೇಹ ಹೇಳಲಿಕ್ಕೆ ಬರೋದಿಲ್ಲ. ಇದೇ ಒಂದು ಸಿಚುವೇಶನನ್ನು ಬಳಸ್ಕೋಬೇಕು. ಅಂದರೆ ಬೆಡ್ ರಿಡನ್ ಆಗಬೇಕಂತ, ಅಯ್ಯೋ ದೇವ್ರು, ಆ ರೀತಿಯಾಗೇನಲ್ಲ. ನಿಮ್ಮನ್ನು ನೀವು ವಿಶ್ರಾಂತಿಯ ಸ್ಥಿತಿಗೆ ತಗೋದಾಗ, ನಿಮ್ಮನ್ನು ನೀವು ನಿದ್ದೆ ಅಂತ ಕರಿತೇವೆ, ಅದಕ್ಕೆ ವಿಶ್ರಾಂತಿಗೆ ಇನ್ನೊಂದು ಹೆಸರು ನಿದ್ದೆ. ಆ ಸಮಯದಲ್ಲಿ ತಮ್ಮನ್ನು ತಾವು ಪರೀಕ್ಷಿಸ್ತಕ್ಕಂಥದ್ದು ಹೇಗೆ? ವಿಶ್ರಾಂತಿಯನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಆತ್ಮಗಳ ಕಾರಣದಿಂದ ಅಥವಾ ಅನ್ಯ ಕಾರಣದಿಂದ ನಿಮ್ಮ ದೇಹದಲ್ಲಿ ನಿಜವಾಗಲೂ ರೋಗ ರುಜಿನಗಳಿದ್ದು ಯಾವುದೇ ಅಂಗಾಂಗಗಳಿಗೆ ಹಾನಿಯಾಗಿದ್ದರೆ, ಅಡಚಣೆ ಆಗಿದ್ದರೆ, ಏಕೆಂದರೆ ನೀವು ಕೂರುವಾಗ, ನಿಲ್ಲುವಾಗ, ಕಾರ್ಯ ಮಾಡುವಾಗ, ಕೆಲಸ ಮಾಡುವಾಗ, ಅಥವಾ ನೀವು ನಿದ್ದೆನೇ ಮಾಡ್ತಾ ಇದ್ದಾಗಲೇ ಆಗಿರಲಿ, ಮಿಕ್ಕಂತೆ ಬೇರೆ ಸಮಯದಲ್ಲಿ ನಿಮಗೆ ನೋವು ಬಾಧೆಗಳು ಕಾಣಿಸ್ಕೋತಾವೆ. ಆ ನೋವು ಬಾಧೆಗಳೇ ಸತ್ಯವಾದದ್ದು ಆದರೆ, ದೇಹ ನಿಜವಾಗ್ಲೂ ಹಾಳಾಗಿದೆ, ಆರೋಗ್ಯಪೂರ್ಣವಾಗಿಲ್ಲ ಅನ್ನುವುದಾದರೆ, ಯಾವಾಗ ನೀವು ವಿಶ್ರಾಂತಿಯ ಸ್ಥಿತಿಗೆ ಹೋಗ್ತೀರಾ ಅಂಥ ಸಂದರ್ಭದಲ್ಲಿ ಯಾವುದೇ ಅಂಗಾಂಗಗಳಲ್ಲಿ ನೋವು ಬಾಧೆಗಳು ಕಾಣಿಸ್ಕೊಳ್ಳೋದಿಲ್ಲ. ಆತ್ಮದ ಹಾವಳಿಯಿಂದಾನೇ ನೋವುಗಳು ಬಾಧೆಗಳಾಗಿದ್ರೂ ಕೂಡ ಯಾವುದೇ ದೇಹದಲ್ಲಿ ನೋವು, ಅಂಗಾಂಗಗಳಲ್ಲಿ ನೋವು ಇರೋದಿಲ್ಲ. ಈ ಲಕ್ಷಣವೇನಾದರೂ ಕಂಡುಬಂದರೆ ನೀವು ಗಮನಿಸಿ, ಸಡನ್ನಾಗಿ ಯಾವುದೇ ಸಮಸ್ಯೆಗಳು ಗುಣಮುಖ ಆಗೋದಿಲ್ಲ. ಯಾವ ಆತ್ಮಗಳಿಂದ ಸಮಸ್ಯೆ ಆಗ್ತಾ ಇತ್ತು, ಯಾವುದಾದ್ರೂ ಅಂಗಾಂಗಗಳಿಗೆ ಬಾಧೆ ಆಗ್ತಾ ಇತ್ತು, ಅದರಲ್ಲಿ ಉರಿಯಾಗಿರ್ಬೋದು, ಊತಾಗಿರ್ಬೋದು, ಗಂಟಾಗಿರ್ಬೋದು, ಅಥವಾ ನೋವಾಗಿರ್ಬೋದು, ರಕ್ತ ಅಶುದ್ಧ ಆಗಿರ್ಬೋದು, ಬೇರೆ ಏನೇ ಕಾರಣಗಳಾಗಿರ್ಬೋದು, ಅವು ಕ್ಷಣದಲ್ಲಿ ನೋವು ಶಮನ ಆಗೋದಿಲ್ಲ. ನೀವು ಡಾಕ್ಟರ್ ಹತ್ರ ಹೋಗಬೇಕು, ಚಿಕಿತ್ಸೆ ಪಡಿಬೇಕು, ಅಥವಾ ಯಾರ್ದಾದ್ರೂ ಶಾಸ್ತ್ರದವ್ರ ಹತ್ರ ಹೋಗಬೇಕು, ಅಥವಾ ಯಾರಾದರೂ ಈ ಒಂದು ಸೂಕ್ಷ್ಮ ಆತ್ಮಗಳಿಗೆ ಸಂಬಂಧಪಟ್ಟಂತೆ, ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಜ್ಞಾನವನ್ನು ಹೊಂದಿದ್ದು, ಅಥವಾ ಈ ಒಂದು ಔಷಧಿಯನ್ನು ಹೊಂದಿದ್ದು ಅಥವಾ ತಿಳಿದಿದ್ದು ಅದಕ್ಕೆ ಚಿಕಿತ್ಸೆ ಮಾಡಿದ್ರೆ ಅದಕ್ಕೆ ಪರಿಹಾರ ಆಗಬೇಕು. ಇಲ್ಲ ನಿಮಗೆ ಹಾಗೇನೇ ನೀವು ಮಲಗಿದಂಥ ಸಂದರ್ಭದಲ್ಲಿ, ವಿಶ್ರಾಂತಿಯ ಸಂದರ್ಭದಲ್ಲಿ ಪೂರ್ಣ ದೇಹ ಆರೋಗ್ಯಪೂರ್ಣವಾಗಿರುವ ಸ್ಟೇಟಸಲ್ಲಿ ನಿಮಗೆ ಹಾಯಾಗಿ ಒಂದು ಐದು ನಿಮಿಷ ನಿದ್ದೆ ಬಂದರೆ, ಒಂದು ನಿಮಿಷ ನಿದ್ದೆ ಬಂದರು ಆ ಸಂದರ್ಭದಲ್ಲಿ ಎರಡು ನಿಮಿಷ, ಐದು ನಿಮಿಷ, ಹತ್ತು ನಿಮಿಷ ನಿಮಗೆ ಆ ಅನಾಯಾಸವಾಗಿ ನಿದ್ದೆ ಬಂದರೆ, ಅದು ಆತ್ಮದ ಕಾರಣದಿಂದಾನೇ ನಿಮಗೆ ನಿದ್ದೆ ಬರ್ಸಿದ್ರು, ಆಗ ನಿಮ್ಮ ದೇಹದಲ್ಲಿ ಯಾವುದೇ ಅಂಗಾಂಗಗಳಲ್ಲಿ ಬಾಧೆಗಳಿಲ್ಲ, ನೀವು ಅನಾಯಾಸವಾಗಿ ವಿಶ್ರಾಂತಿಯನ್ನು ಮಾಡ್ತಾ ಇದ್ದೀರಾ, ಅನಾಯಾಸವಾಗಿ ನೀವು ನಿದ್ದೆಯನ್ನು ಮಾಡ್ತಾ ಇದ್ದೀರಾ ಎಂಬುದನ್ನು ನೀವು ಒಂದು ಸಾರಿ ಖಚಿತಪಡಿಸಿಕೊಂಡ್ರೆ, ಆ ಸಂದರ್ಭದಲ್ಲಿ ಗಮನಿಸಿ, ತಕ್ಷಣ ನೋವು ನಿಮಗೆ ನಿಜವಾದ ನೋವುಗಳಾದರೆ ತಕ್ಷಣದಲ್ಲಿ ಮಾಯ ಆಗೋದಿಲ್ಲ, ತಕ್ಷಣದಲ್ಲಿ ನೋವು ಹೋಗೋದಿಲ್ಲ, ಅದಕ್ಕೆ ಚಿಕಿತ್ಸೆ ಪಡೀಲೇಬೇಕು, ಪರಿಹಾರ ಮಾಡಿಕೊಳ್ಳೇಬೇಕು. ಆದರೆ ಆತ್ಮಗಳಿಂದಾನೇ ನಿಮಗೆ ಸಮಸ್ಯೆ ಆಗ್ತಾ ಇದೆ. ಒಂದು ದಿನದ ಮುಂಚೆ, ಒಂದು ತಿಂಗಳ ಮುಂಚೆ, ಹಲವು ವರ್ಷಗಳ ಮುಂಚೆಯಿಂದ ನಿಮಗೆ ಸಮಸ್ಯೆ ಆಗ್ತಾ ಇದೆ. ಆದರೆ ಈಗ ಅದು ಸಮಸ್ಯೆ ಇಲ್ಲ, ನಾನೊಂದು ಐದು ನಿಮಿಷ ಕಣ್ಣು ಮುಚ್ಕೊಂಡು ಹಾಯಾಗಿ ನಿದ್ದೆ ಬಂದ್ಬಿಟ್ಟು ಅಂತ ಅಂದರೆ ಆ ಟೈಮಲ್ಲಿ ನನಗೇನು ನೋವು ಗೊತ್ತಾಗಲಿಲ್ಲ, ನನಗೆ ನೋವೇ ಇರಲಿಲ್ಲ ಆ ಟೈಮಲ್ಲಿ ಅಂತ ನಿಮ್ಗೇನು ಅನಿಸುತ್ತೆ? ಆಗ ನಿಮ್ಮ ದೇಹ ಸಂಪೂರ್ಣವಾಗಿ ಆರೋಗ್ಯಪೂರ್ಣವಾಗಿದೆ ಅಂತ ಖಚಿತಪಡಿಸ್ಕೊಳ್ಬೇಕು. ಅನಾರೋಗ್ಯ ಸ್ಥಿತಿ ಇದ್ದರೆ ಅದು ಇಪ್ಪತ್ನಾಲ್ಕು ಗಂಟೆ ವಿಶ್ರಾಂತಿ ಮಾಡಲಿ ಮಾಡದೇ ಇರಲಿ, ಹಗಲಾಗಲಿ ರಾತ್ರಿ ಆಗಲಿ ಹಾನಿ ಇರುತ್ತೆ. ಯಾವಾಗ ಯಾವುದೋ ಒಂದು ಸಂದರ್ಭದಲ್ಲಿ ನಿಮ್ಗೆ ಹಾನಿಯಾಗೋದಿಲ್ಲ, ವಿಶ್ರಾಂತಿ ಸಂದರ್ಭದಲ್ಲಿ ದೇಹ ಸಂಪೂರ್ಣ ಆರೋಗ್ಯಪೂರ್ಣವಾಗಿರುತ್ತೆ ಅಂದರೆ ನಿಮ್ಮ ದೇಹ ಇನ್ನೂ ಆರೋಗ್ಯಪೂರ್ಣವಾಗಿದೆ, ಅದಕ್ಕೆ ಯಾವುದೇ ಬಾಧಿ ಹಾನಿ ಆಗಿಲ್ಲ. ಈ ಬಾಧಿ ಹಾನಿಗಳೆಲ್ಲವೂ ಕೂಡ ಕ್ರಿಯೇಟೆಡ್, ಅಂದರೆ ತಾತ್ಕಾಲಿಕ. ಅಂದರೆ ನಿಮ್ಮ ದೇಹದಲ್ಲಿ ಬೇರೆ ಯಾರು ಹೊರಗಡೆಯಿಂದ ಬಂದಿರತಕ್ಕಂಥದ್ದು, ಅದಕ್ಕೆ ಆತ್ಮ ಅಂತ ಕರೀತೆ, ಆತ್ಮಗಳಂತ ಕರೀತೆ. ಅವುಗಳು ಬಂದು ಯಾವ ಜಾಗದಲ್ಲಿ ಕೂರ್ತಾವೆ, ಯಾವ ಅಂಗಾಂಗಗಳಲ್ಲಿ ಕೂರ್ತಾವೆ, ಏನೇನು ಎಲ್ಲೆಲ್ಲಿ ಕೂರ್ತಾವೆ, ಅಲ್ಲಿ ತೊಂದರೆ ಮಾಡ್ತಾ ಇದ್ದಾವೆ ಅಂತ ಅರ್ಥ. ಅದು ತಂತ್ರದ ಮೂಲಕ ಆಗಿರ್ಬೋದು, ಫಾಲ್ತು ಆಗಿರ್ಬೋದು, ಅಥವಾ ನಿಮ್ಮ ಗ್ರಹಗತಿಗಳಿಗೆ ದೋಷ ಅಂತ ನಾವು ಕರಿತೇವೆ ಅದರಾಗಿರ್ಬೋದು, ಟ್ವಿನ್ ಫ್ಲೇಮ್ ಅಂದರೆ ಜೊತೆ ಜೊತೆಗೆ ಆತ್ಮಗಳು ಬಂದು ಹುಟ್ಕೊಬಿಟ್ಟಿದ್ರೆ, ಅಥವಾ ಜೊತೆಗೆ ಬಂದು ನಿಮ್ಗೆ ತೊಂದರೆ ಕೊಡೋಕೆ ಬಂದುಬಿಟ್ಟಿದ್ರೆ, ಕರ್ಮನೂ ಇಲ್ಲ ಕಾರಣನೂ ಇಲ್ಲ, ಏನೋ ಬಂದಿದ್ದಾವೆ ಯಾವುದೋ ಕಾರಣಕ್ಕೆ ಬಂದು ಇದ್ದು ಅಥವಾ ತೊಂದರೆ ಕೊಡ್ತಾ ಇದ್ವಿ. ಈ ಥರದ ಮೇಲ್ಮುಖದಲ್ಲಿ ಏನು ತೊಂದರೆ ಕೊಡ್ತಾ ಇದ್ರೆ ಆಗ ಯಾವುದೇ ಕಾರಣಕ್ಕೂ ಕೂಡ ಇದು ಆತ್ಮದ ಹಾವಳಿ ಅಂತ ತಿಳ್ಕೊಬೇಕು, ಆರೋಗ್ಯ ಸಮಸ್ಯೆ ಅಂತ ತಿಳ್ಕೊಬಾರ್ದು. ಆರೋಗ್ಯ ಇನ್ನೂ ಚೆನ್ನಾಗಿದೆ, ಅದನ್ನು ಪರಿಣಾಮಕಾರಿಯಾಗಿ ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನು ನಿಮ್ಮನ್ನು ನೀವು ಖಚಿತಪಡಿಸ್ಕೊಂಡ್ರೆ ಆಗ ನಿಮ್ಗೆ ಗೊತ್ತಾಗುತ್ತೆ ನೀವು ಆರೋಗ್ಯನ ಅನಾರೋಗ್ಯನ. ಇದನ್ನು ಒಂದು ಎರಡು ಮೂರು ಸಾರಿನಾದರೂ ಒಂದು ವಾರ ಹದಿನೈದು ದಿವಸದೊಳಗಡೆ ಚೆಕ್ ಮಾಡಿ, ಆಗ ನಿಮಗೆ ಅದು ಗೊತ್ತಾಗುತ್ತೆ. ನಿಜವಾಗ್ಲೂ ನೋವು ಕಂಟಿನ್ಯೂಸ್ಸೇ ನಿಮಗೆ ಇದ್ದಂತಹ ಪಕ್ಷದಲ್ಲಿ ಚಿಕಿತ್ಸೆ ಪಡಿತಕ್ಕಂಥದ್ದು ಅಗತ್ಯ ಇರುತ್ತೆ.
ಆರೋಗ್ಯ ಸಮಸ್ಯೆಗೆ ಸಂಬಂಧಪಟ್ಟಂತೆ ಆಸ್ಪತ್ರೆಯಲ್ಲಾಗಿರ್ಬೋದು, ಆತ್ಮಗಳಿಗೆ ಸಂಬಂಧಪಟ್ಟಂತೆ ಅನ್ಯ ವಿಧಾನದ ಮೂಲಕ ಆಗಿರ್ಬೋದು, ನೀವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಇಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಆಯಿಲ್ ಇದೆ, ಇದನ್ನು ತರಿಸ್ಕೊಂಡು ಕೂಡ ನೀವು ಪರಿಣಾಮಕಾರಿಯಾಗಿ ಪರಿಹಾರವನ್ನು ಕೂಡ ಮಾಡ್ಕೋಬೋದು. ಆ ವಿಷಯ ನಾನು ಮುಗಿಸ್ತಾ ಈಗಾಗಲೇ ಹೇಳಿದೆ, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇದರ ಸದುಪಯೋಗ ಪಡಿಬೋದು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ನೀವು ಮನೇಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಸ್ಥೆಗಳೆಲ್ಲ ಹಾಕೊಳ್ಳೋದ್ರಿಂದ ಹಣಕಾಸಿನ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಈಗ ಹೇಳ್ತಂಥ ಫೋನ್ ನಂಬರ್ಗೆ ಕರೆ ಮಾಡಿ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.